ಏನು ಗೀತಾ, ಏನು ಮಾಡಾಕತ್ತಿ? ಅಯ್ಯ ಬಾರ ಶಾರದಕ್ಕ, ಬಾ ಒಳಗೆ. ಏ ಇಲ್ಲ ಬಾ, ಏನೋ ಒಂಥರ ಮನ್ಸಿಗೆ ನೆಮ್ಮದಿನೇ ಇಲ್ಲ, ಒಂಥರ ತಳಿ ಮಳಿ ತಳಿ ಮಳಿ ಆಗಕತ್ತದ. ರಾತ್ರಿ ಎಲ್ಲ ನಿದ್ದಿನೇ ಹತ್ತಿಲ್ಲ. ಈಗ ಆಕಳಕ್ಕೆ ಬಂದಂಗಾದ, ಅದಕ್ಕೆ ಗೀತನ್ ಮನೆ ಕಡೆ ಹೋಗಿ ಬಂದ್ರಾಯ್ತಂತೇಳಿ ಬಂದೀನಿ ನೋಡವ. ಅಯ್ಯ ಬಾರ ಶಾರದಕ್ಕ, ಬಾ ಒಳಗೆ ಬಾ. ಇವತ್ತು ಇವು ಹುಡುಗರು ಅದಾವ ಅಂತೇಳಿ ದೋಸೆ ಮಾಡೀನಿ, ತಿನ್ನಕತ್ತದ ಬಾ. ಅಯ್ಯ ಇಲ್ಲವ, ಇವತ್ತು ನನ್ನ ಸೊಸಿನೂ ಅದೇನ ಯಾರಿಗೆ ಕುಬ್ಸ ಮಾಡ್ತೀನಿ ಅಂತ ಏಕಿಸಂದ್ರ ದೋಸೆ ಹಿಟ್ಟು ಮಾಡಿಲ್ಲ. ಅದರೊಳಗೆ ಒಂದಿಟ್ಟು ಉಳ್ಳಾಗಡ್ಡಿ, ಮೆಣ್ಸಿಕಾಯಿ ಅವು ಇವು ಹಾಕಿ ಕಿಸಂದ್ರ ಅದೇನ ಅಂತಾರಲ್ಲೇ ಅದು ನಮಗರ ಅನ್ನಕ್ಕೆ ಬರೋದಿಲ್ಲ. ಈಗಿನವ್ರು ಅದೇನೇನ ಮಾಡ್ತೀರ. ಹಾಂ ಹಾಂ ಉತ್ತಪ್ಪ. ಅದನ್ನು ಹಾಗೆ ಕೊಟ್ಲ. ಅದನ್ನು ತಿಂದೆ. ತಿಂದು ಕಿಸಂದ್ರೆ ಯಾಕೆ ಮನ್ಸಿಗೆ ಒಂಥರ ನೆಮ್ಮದಿನೇ ಇರ್ಲಾರ್ದಂಗೆ ಆಯ್ತಾ. ತಳಿ ಮಳಿ ತಳಿ ಮಳಿ ಆಗಕತ್ತಾನ. ಒಂದಿಟ್ಟು ಹಾಗೆ ಅಡ್ಯಾಡ್ಕೋತ ಹೋಗಿ ಬಂದ್ರೆ ಆಯ್ತಂತೇಳಿ ಬಂದೆ ನೋಡವ. ರಾತ್ರಿ ಒಂದು ನಿದ್ದಿನೇ ಹತ್ತಿಲ್ಲವ, ಬರೀ ಕೆಟ್ಟ ಕೆಟ್ಟ ಕನಸು ಬಿದ್ದಾವ. ಏ ಸತ್ತವರೆಲ್ಲ ಕನಸ್ನ್ಯಾಗ ಬಂದಂಗೆ ಆಗಕತ್ತೈತೆ. ಅದಕ್ಕೆ ಏನ ತಳಿ ಮಳಿ ಭಾಳ ಆಕಕತ್ತಾನ, ಸುಮ್ಮನೆ ಮನೆ ಕಡೆ ಹಾಯ್ದು ಹೋದ್ರೆ ಆಯ್ತೈತೆ ಬಂದೆ ನೋಡು. ಅಯ್ಯಯ್ಯ ಶಾರದಕ್ಕ, ನಿನಗೂ ಅದೇ ಕನಸು ಬಿದ್ದಾವ? ಅಯ್ಯಯ್ಯವ್ವ, ನನಗೂ ಅದೇ ನೋಡು. ರಾತ್ರಿ ಬೆಳತಾನ ಬರೀ ಸತ್ತೋರೆ ಕನಸ್ನ್ಯಾಗ ಬಂದಾರ. ಅದ್ರಾಗ ಶಾರದಕ್ಕ, ರಾತ್ರಿ 12ಕ್ಕೆ ನಾಯಿ ಒಂದು ಕೆಟ್ಟ ಬೋಳಕತ್ತು ಬಿಟ್ಟಿದೇವ. ನನಗರ ಅಂಜಿಕೆನೆ ಬಂದಂಗಾಯ್ತು. ಇವ್ರು ಬೇರೆ ಊರಿಗೆ ಹೋಗ್ಯಾರ, ಅತ್ತಿಯವರು, ನಾನು ಹೊಟ್ಟೆದೀನಿ. ಅಯ್ಯವ್ವ, ನನಗೂ ಹಂಗಾಗಕತ್ತಿತ್ತು ನೋಡುವ. ಬಾ ಬಾ ಶಾರದಕ್ಕ, ಚಾರ ಮಾಡ್ಕೊಂಬರ್ತೀನಂತ ಕುಂದ್ರ ಬಾ. ಅಯ್ಯವ್ವ ಬೇಡವ ಆಗೈತ, ಬೇಡ. ಏ ಇನ್ನ ಈಗರ ತಿಂದು ಬಂದಿನ ನಾಷ್ಟ. ಏ ಬೇಡವಾ. ಏ ಹಂಗ್ಯಾಕೆ ಮಾಡ್ತೀವಿ ಶಾರದಕ್ಕ? ಏ ಒಂದು ಈಟ್ ಇಲ್ಲೇ ಗಾಳಿಗಾರ ಕುಂದರು, ನಾ ಚಾ ಕಾಸ್ಕೊಂಬರ್ತೀನಿ. ಅಲ್ಲ, ಯಾಕೆ ಇವತ್ತು ನನಗೆ ಈ ಬರೀ ತಳಿಮಳಿ ಆಗಕತ್ತಿರ್ಬೇಕು? ಯಾರಿಗೆ ಏನಾಗೈತು, ಏನು ಮಾಡೈತು? ಹಂಗೇನಾರ ಆದ್ರೆ ಯಾರ ಫೋನರ ಹಚ್ಚುತ್ತಿದ್ರು? ಯಾರು ಫೋನು ಹಚ್ಚಕತ್ತಿಲ್ಲ. ನನಗರ ಸಂಕಟ ಅಂದ್ರೆ ಸಂಕಟ ಆಗಕತ್ತಿ ಬಿಟ್ಟೈತಿ. ಎಂದೂ ಆಗಿಲ್ಲ ನನಗೆ, ಇವತ್ತೇ ಹಿಂಗೆ ಯಾಕೆ ಆಗಕತ್ತೈತಿ? ಅಯ್ಯಯ್ಯ, ಇದೇರಿದೆ ಫೋನ್ ಮಾಡತ್ತಾರಲ್ಲ. ಹಲೋ ಶಾರದಾ, ನಾಳೆ ನಿಮ್ಮ ತಂಗಿ. ಯಾಕ ಲಕ್ಷ್ಮಿ, ಏನೈತೆ? ಯಾಕೆ ಧ್ವನಿ ಸಪ್ಪು ಬರತ್ತದಲ್ಲ? ಯಾಕವ, ಏನೈತೆ? ಎದಕ್ಕೆ ಅಳಕತ್ತಿ? ಯಾಕ, ಏನಂತ ಹೇಳಿ? ಯಾಕವ, ಏನೈತೆ? ಏನಾಗ್ಯದ ಮೊದ್ಲು ಹೇಳು. ಮೊದ್ಲೇ ನನಗೊಂಥರ ಇವತ್ತು ತಳಿಮಳಿ ಆಗಕತ್ತದ. ನೀಟ್ ಏನೆಲ್ಲ ಹೇಳಿ ಅಂಜಸಕ್ಕೆ ಹೋಗ್ಬೇಡ. ಏನೈತೆ? ಯಾರಿಗೆ ಏನೈತೆ? ಅಕ್ಕ, ನಮ್ಮ ಅತ್ತಿಯರು ತೀರ್ಕೊಂಡ್ರೆ ಅಕ್ಕ, ನಮ್ಮ ಅತ್ತಿಯವರು ತೀರ್ಕೊಂಡ್ರು. ಯಾಕವ, ಏನಾಗೈತಿ ನಿಮ್ಮ ಅತ್ತಿಗೆ? ಮನ್ಯಾಗ ಹಂಗ ಸಣ್ಣ ಜಗಳ ಆಗೈತಿ ಅಕ್ಕ. ಹಟ್ಟಿಗೆ ಅತ್ತಿಯವರು ವಿಷ ತಗೊಂಡ್ಬಿಟ್ಟಾರೆ ಅಕ್ಕ, ವಿಷ ತಗೊಂಡಾರ. ಅಯ್ಯೋ ನನ್ನ ತಂಗಿ ಅತ್ತಿಗೆ ಏನಾಯ್ತು ಅಪ್ಪು? ಅವ್ರಿಗೆ ಯಾರು ಹೇಳೋರು ಕೇಳೋರು ಇಲ್ವೇನೋ ಯಪ್ಪು. ಸಣ್ಣ ಸಣ್ಣ ಜಗಳಕ್ಕೆ ವಿಷ ತಗೊಂಡ್ರೆ ಹೆಂಗೆ ಅಪ್ಪು? ಈಗೆಲ್ಲ ಮಣಿದೆಲ್ಲ ನನ್ನ ತಂಗಿ ಮ್ಯಾಗೆ ಬಿತ್ತಲೆ ಅಪ್ಪು. ಯಾಕೆ ಶಾರದಕ್ಕ, ಏನೈತೆ? ಹಂಗೆ ಕಾಳಕತ್ತಿ? ಅಯ್ಯೋ ಏನು ಹೇಳಿ ಗೀತಾ ನಿನಗೆ, ನಮ್ಮ ತಂಗಿ ಲಕ್ಷ್ಮಿ ಅತ್ತಿ ಸತ್ತೋದ್ನಂತೂ ಯವ್ವ, ಏನು ಮಾಡೋದು ಹೇಳ ಹಿಂಗಾದ್ರೆ? ಅಯ್ಯಯ್ಯ, ಲಕ್ಷ್ಮಿ ಅತ್ತಿ ತೀರ್ಕೊಂಡ್ರಂತ? ಏನಾಗಿತ್ತೆ ಶಾರದಕ್ಕ? ಅಯ್ಯಯ್ಯವ್ವ, ನನಗರ ಏನು ಗೊತ್ತಾಗಿತ್ತ? ನಾನು ಯಾಕ ತಳಿ ಮೇಳಿ ಆಗಾಕತ್ತದಂತೆ ನಿಮ್ಮ ಮನೆ ಕಡೆ ಬನ್ನಿ ಯವ್ವ. ಅದೇನ ಸಣ್ಣ ಜಗಳ ಐತೆ ಅಂತ ಅದಕ್ಕೆ ವಿಷ ತಗೊಂಡಾಳಂತ ಯವ್ವ. ಏನು ಮಾಡೋದಾಗಿತ್ತ ಹಿಂಗಾದರ? ಹಿಂಗೆ ಹೇಳ್ಕೊತ್ ಕೂತ್ರೆ ಹೆಂಗೆ ಶಾರದಕ್ಕ? ಹೇಳಿ ಹೇಳಿ ಹೋಗುಮಂತ ನಡಿ ನಾವು. ನೋಡ ಯಕ್ಕ, ನೋಡ ನಮ್ಮ ಅತ್ತಿನ ನೋಡ ಯಕ್ಕ, ಹೆಂಗೆ ಮಾಡಿಕೊಂಡ್ರು. ನನಗರ ಏನು ತಿಳಿಯಲಾಗ್ಯದ ಯಕ್ಕ. ಹಿಂಗೆ ಯಾಕೆ ಮಾಡ್ಕೊಂಡ್ರೆ ಯಕ್ಕ? ನಮ್ಮ ಅತ್ತಿ ಏನು ಕಡಿಮೆ ಇಟ್ಟಿದ್ನ ಅವರಿಗೆ? ಬೇಕಂತಿದ್ದ ಕೈಯಾಗ ಹಿಡಿದಿದ್ದೆ, ಹಿಂಗೆ ಯಾಕೆ ಮಾಡ್ಕೊಂಡ್ರೆ ಯಕ್ಕ? ನೋಡ ಯಕ್ಕ, ನೋಡ, ನಮ್ಮತ್ತಿ ಮುಖದ ಮ್ಯಾಗಿನ ಲಕ್ಷ್ಮೀನ ಹೋಗಿಲ್ಲ ನೋಡ ಯಕ್ಕ, ಹೆಂಗೆ ಕಾಣಕತ್ತಾರ. ನನಗರ ಇವ್ರನ್ನ ನೋಡಿದ್ರ ತಳಿ ಮಿಳಿ ಆಗಕತ್ತದ ಯಕ್ಕ. ಯಾಕಾಯ್ತ ಯಕ್ಕ, ಹಿಂಗೆ ಯಾಕಾಯ್ತ? ಹೇಳ ಯಕ್ಕ, ಹೇಳ, ನಮ್ಮ ಅತ್ತಿಗೆ ಹೇಳಂತ ಹೇಳ ಯಕ್ಕ, ಹೇಳಂತ ಹೇಳ ಯಕ್ಕ. ಯಾಕ ಯವ್ವ, ಯಾಕ ಹಿಂಗ್ಯಾಕೆ ಮಾಡ್ಕೊಂಡೆ ಯವ್ವ? ನನ್ನ ತಂಗಿ ಮುಖಾರ ನೋಡಬೇಕಿಲ್ಲ ಯವ್ವ? ನಿನಗೆ ನನ್ನ ತಂಗಿ ಏನು ಕಡಿಮೆ ಇಟ್ಟಿದ್ಲ ಯವ್ವ? ಹೆಂಗ ಯವ್ವ, ನೀ ನಿಮ್ಮ ಮನೆಗೆ ಹೆಂಗಾರ ಬರಲೇ ಯವ್ವ? ನಾನು ಬಂದಾಗೊಮ್ಮೆ ಬಿಸಿ ರೊಟ್ಟಿ ಬದ್ನಿಕಾಯಿ ಎಡಗಾಯಿ ಕೈಯಾಗ ಹಿಡಿತಿದ್ದೆಲ್ಲ ಯವ್ವ, ಎಷ್ಟು ಜೀವ ಜೀವ ಮಾಡ್ತಿದ್ದೆ ಯವ್ವ. ಈಗ ನೀನ ಇಲ್ಲಂದ್ರೆ ಹೆಂಗ ಯವ್ವ? ಯಾಕೆ ನಮ್ಮನ್ನು ಬಿಟ್ಟು ಹೋದೆ ಯವ್ವ? ಯಾಕೆ ನಮ್ಮನ್ನು ಬಿಟ್ಟು ಹೋದೆ ಯವ್ವ? ಏಳರಿ ಅತ್ತಿಯರ, ಏಳರಿ, ನಮ್ಮಕ್ಕ ಬಂದಾಳಕಿನ ಮಾರಿ ನೋಡಿ ಏರಿ ಅತ್ತಿಯರ, ಏಳರಿ. ಮೊನ್ನೆಯರ ಲಕ್ಷ್ಮಿ ಪೂಜೆಗೆ ಕರೆದು ಕೈ ತುಂಬ ಬಳಿ ಓಡಿಸಿ ಸೀರೆ ಕೊಟ್ಟು ಬಾಗಿನ ಕೊಟ್ಟಿದ್ದೆಲ್ಲ ಯವ್ವ. ಇನ್ನು ಮುಂದೆ ನನಗೆ ನಿಮ್ಮ ಮನೆಗೆ ಬಂದ್ರೆ ಬಾಗಿನ ಕೊಡೋರು ಯಾರ ಯವ್ವ? ನಿನ್ನೆ ರಾತ್ರಿ ಯಾರ ನನಗೆ ಶೇಂಗಾ ಹೋಳ್ಗೆಯ ತಿನ್ನಂಗಾಗ್ಯದ ಮಾಡ ಸಸಿಯ ಅಂದಿದ್ರಲ್ಲ ಅತ್ತಿಯರ. ಶೇಂಗಾ ಹೋಳಿಗೆನೂ ತಿನ್ನಲಿಲ್ಲ, ಏನೂ ತಿನ್ಲಾರ್ದ ಹಂಗೆ ಹೋದ್ರಲ್ರಿ ಅತ್ತಿಯರ. ನೀವು ಕೇಳಿದ್ದೆಲ್ಲ ಮಾಡಿ ನಿಮ್ಮ ಬಾಯಾಗ ಇಡ್ತಿದ್ದೆ ಅಲ್ರಿ ಅತ್ತಿಯರ. ನಮ್ಮನ್ನ ಯಾಕೆ ಬಿಟ್ಟು ಹೋದ್ರಿ ನೀವು? ಏನಾರ ಚಿಂತೆ ಮಾಡಾಕತ್ತಿದ್ಯಾ ಯಾಕ? ಮನೆ ಸಾರಿಯರ ನಿಮ್ಮ ಮನೆಗೆ ಬಂದಾಗ ನಿನ್ನ ತಲೆಯಾಗಿನ ಕೂದಲ ಎಲ್ಲ ಕರ್ರಗಿದ್ದು ಅಲ್ಲ ಯಾಕ? ಒಮ್ಮಲ್ಗೊಮ್ಮಲಿಗೆ ಬೆಳಗಾಕಕ್ಕೆ ಕಾರಣ ಏನ ಯಾಕ? ಎಲ್ಲಾನು ನನ್ನ ಮುಂದೆ ಹೇಳ್ತಿದ್ದೀರಿ, ಯಾಕೆ ಹೇಳ್ಕೊಳ್ಳಿಲ್ಲ ಯಾಕ?
ನಮ್ಮತ್ತಿಗೆ ಚಿಂತೆ ಇರ್ತದ ಗೀತಾ. ಮಾಡಿ ಹಾಕಿದ ತಿಂದು ಕೇಸಿಂದ್ರೆ ಗಟ್ಟಿ ಮುಟ್ಟಿ ಕಲ್ಲಿನಂಗ ಮನೆ ಮುಂದೆ ಕುಂದಿರ್ತಿದ್ಲ ಯವ್ವ. ಆ ಕಾಡೊಮ್ಮೆ ಈ ಕಾಡೊಮ್ಮೆ ಸಣ್ಣ ಹುಡುಗರಂಗ ಅಡ್ಡಾಡ್ಕೋತ ಮನ್ಯಾಗ ಹಿರಿಯ ಮನುಷ್ಯಳಾಗಿದ್ಲ ಯವ್ವ. ಹಿಂಗೇನಾರ ಆಯ್ತಂದ್ರೆ ನಮಗೆಲ್ಲ ನಿಮಿಕೆ ಯವ್ವ. ಏನು ಮಾಡು ಹೇಳ್ಬೇಕ ನೀವು? ನನಗಂತೂ ತಡ್ಕೊಳಕ್ಕಾಗಕತ್ತಿಲ್ಲ ಯವ್ವ. ಇವತ್ತು ಮುಂಜಾನೆ ಯಾರ ನಾಷ್ಟಾಕ ಅವಲಕ್ಕಿ ಸುಸುಲ ಮಾಡಂದ್ಲ ಯವ್ವ. ಮಾಡಿದ ಮ್ಯಾಗ ಒಂದು ಪ್ಲೇಟ್ ಇಲ್ಲ, ಎರಡು ಪ್ಲೇಟ್ ಅಲ್ಲ, ನಾಲ್ಕು ಪ್ಲೇಟ್ ಹೊಡೆದ್ಲ ಯವ್ವ. ಅಂದ್ರೂ ಗಟ್ಟಿ ಮುಟ್ಟಿನ ಇದ್ಲ. ಹಿಂಗ್ಯಾಕೈತ ನನಗರ ತಿಳಿಯವಲ್ದ ಯವ್ವ. ಹಂಗ ಯವ್ವ, ಅದು ಸಾವು ಹೇಳಿ ಕೇಳಿ ಬರುದಿಲ್ಲ ಯವ್ವ. ಶೆಟ್ಟಿಕೆವಿ ಏನು ಬರ್ತೇಳ್ತಾ ಆ ಟೈಮಿಗೆ ನಮ್ಮನ್ನು ಕರ್ಕೋತಾಳ. ಯಾವ ಧರ್ಮಿಯಾಕರ ಒಂದು ನೆಪ ಹಾಕಿ ಹೋದ್ಲು ದಟ್ಟ ಯವ್ವ. ಏನು ಮಾಡೋಕ್ಕಾಗೋದಿಲ್ಲ ಲಕ್ಷ್ಮಿ, ನೀನ ಸಮಾಧಾನ ಮಾಡ್ಕೋಬೇಕು ಯವ್ವ. ಈಗ ನಿಮ್ಮ ಮನೆಗಿನವರಿಗೆಲ್ಲ ನೀನ ತಿಳಿಸಿ ಹೇಳ್ಬೇಕ ಯವ್ವ. ಆಗಿದ್ದೆಲ್ಲ ಆಯ್ತ ಯವ್ವ, ಏನು ಮಾಡೋಕ್ಕಾಗೋದಿಲ್ಲ. ಏನು ಮಾಡೋದು? ಸತ್ತವ್ರನ್ನಂತರೂ ಹೊಳ್ಳಿ ಕರ್ಕೊಳಕ್ಕಾಗೋದಿಲ್ಲ ಯವ್ವ. ಅವ್ರು ಹೇಳಿದ್ದು ಮಾಡಿದ ಮಾರ್ಗದಾಗ ಹೋಗುದಷ್ಟ ಯವ್ವ. ನಿನ್ನ ಮ್ಯಾಗ ಮನೆ ಜವಾಬ್ದಾರಿ ಎಲ್ಲ ನಿನ್ನ ಮ್ಯಾಗ ಬಿತ್ತಲ್ಲ ಲಕ್ಷ್ಮಿ. ನನಗಂತ್ರ ಏನು ಹೇಳಿ ಏನು ಗೊತ್ತಾಗಕತ್ತಿಲ್ಲ ಯವ್ವ.
ಮಗಳ, ಎಲ್ಲ ಆಗುದ ಹೋಗುದವ, ಏನು ಮಾಡೋಕ್ಕಾಗುದಿಲ್ಲ, ಸಮಾಧಾನ ಮಾಡ್ಕೋರಿ. ಹಿಂಗತ್ರ ಎದಕ್ಕೆ ಬತ್ತು? ಈ ಭಾಳೊತ್ತಾತೈತಿ, ನಡೀರಿ ನಡೀರಿನ, ಹುರ್ಮನ್ ಕೊಟ್ಟು ಬರೋಣಂತ.
ನೋಡ ಯಪ್ಪ ನೋಡ, ನಮ್ಮ ಅತ್ತಿಯವ್ರು ನಮ್ಮನ್ನೆಲ್ಲ ಬಿಟ್ಟು ಹೋದ್ರೆ ಯಪ್ಪ, ನನಗಂತ್ರ ಅವನ್ನ ಕಳ್ಸಕ್ಕೆ ಇಷ್ಟ ಇಲ್ಲ ಯಪ್ಪ, ಇಷ್ಟ ಇಲ್ಲ. ಅತ್ತಿಯಾರ, ಅತ್ತಿಯಾರ.
ಶಾರದಾ, ಹೇಳ ಮ್ಯಾಗ, ನೀನ ಎದ್ದಕ್ಕೆ ಸಮಾಧಾನ ಹೇಳಿ. ಈಗ ಟೈಮ್ ಆಗಾಕತ್ತೈತಿ, ನಡೀರಿ ನಡೀರಿ ಹೋಗೋಣಂತ.
ನೋಡಿದ್ರಲ್ಲ, ನಮ್ಮ ಉತ್ತರ ಕರ್ನಾಟಕ ಒಳಗೆ ಯಾರು ತೀರ್ಕೊಂಡ್ರಂದ್ರೆ ನಮ್ಮ ಹಳ್ಳಿ ಹೆಣ್ಮಕ್ಳು ಹೆಂಗೆ ಹೇಳ್ತಾರಂತ ಹೇಳ್ಕೇಸಿಂದ್ರೆ, ಇದು ಕೇವಲ ತಮಾಷೆಗಾಗಿ ಮಾತ್ರ. ಈ ವಿಡಿಯೋ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗ್ಸುವಂಥ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ.